Hi guys, welcome back to my channel. ಇವತ್ತು ನಾನು ಚಪಾತಿ ಮತ್ತು ಹಾಗಲಕಾಯಿ ಗೊಜ್ಜು ಮಾಡೋಣ ಅಂತ ಎಲ್ಲ ಮಾಡ್ತೀನಿ. ಇದು ರೆಸಿಪಿ ಏನು ತೋರಿಸ್ತಾ ಇಲ್ಲ ನಾನು, ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ಯಾರು ತಿನ್ನಲ್ಲ ಅಂತ ಅಂದ್ಕೊಂಡಿರ್ತಾರೆ ಎಲ್ಲರೂ ಕೂಡ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಾವು ಯೂಶ್ವಲಿ ನಾನು ಹೇಳಿದೆ ಅಲ್ವಾ, ವಾರಕ್ಕೆ ಒಂದು ಸರ್ತಿ ಇಲ್ಲ ತಿಂಗ್ಳಿಗೆ ಒಂದು 2 ಸರ್ತಿ ಅಂತ ಮಾಡ್ತಾಯಿರ್ತೀನಿ. ಇನ್ನು ಮಾರ್ನಿಂಗ್ ಗೊತ್ತಲ್ವಾ, ಅಡುಗೆ ಮನೆಗೆ ಬಂದ್ರಂತೂ ಆಚೆ ಕಡೆ ಹೋಗೋಕ್ಕೆ ಟೈಮ್ ಸಾಲಲ್ಲ. ಮಗಳು ಮಲಗಿದ್ಲು, ಅಪ್ಪನೂ ಎತ್ಕೊಂಡಿದ್ದಾರೆ. ಇವಾಗ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಗ್ಯಾಪ್ ಕೊಟ್ರಂತೂ ಸ್ವಲ್ಪ ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡಿಕೊಂಡು ಆಮೇಲೆ ಒಟ್ಟಿಗೆ ಹೊರಗಡೆ ಹೋಗೋಣ ಅಂತ. ಚಪಾತಿ ಇನ್ನೇನು ಬಿಸಿ ಬಿಸಿದೆ ಅಲ್ವಾ ತಿನ್ನೋದು, ನನ್ನ ಹಸ್ಬೆಂಡ್ ಮನೆಗೆ ಅವ್ರಿಗೆ ಹರ್ಕೊಡ್ಬೇಕು. ಇವಾಗ 4 ಅರ್ದ್ಬಿಟ್ಟು ಅಪ್ಪನ ಕೊಟ್ಟರೆ ಮುಗೀತು. ಮಗನೂ ಇನ್ನೂ ನಿದ್ದೆ ಮಾಡ್ತಾಯಿದ್ದಾನೆ. ನೋಡೋಣ, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಎಷ್ಟರ ಮಟ್ಟಿಗೆ ಮಾಡ್ತೀನಿ ಅಂತ.
ಮೇನ್ ಅಡುಗೆ ಮನೆ ಕೆಲಸದಲ್ಲಿ ಅಂತಂದರೆ ಪಾತ್ರೆ ಅವಾಗಿಂದ ಅವಾಗಲೇ ವಾಶ್ ಮಾಡಿಕೊಂಡ್ರೆ ನೋಡಿ ನಾವು ಬಚಾವು. ಇಲ್ಲ ಆಮೇಲೆ ವಾಶ್ ಮಾಡೋಣ ಅಂತ ಏನಾದ್ರು ಎತ್ತಿಕ್ಕಿದ್ರೆ ಸಿಂಕು ತುಂಬ ಪಾತ್ರೆ ಆಗಿರ್ತವೆ. ಅದರಲ್ಲೂ ಮಕ್ಕಳಿರೋ ಮನೇಲಂತೂ ಪಾತ್ರೆ ಜಾಸ್ತಿನೇ ಬೀಳ್ತವೆ. ಅವಾಗವಾಗಲೇ ನಾನಂತೂ ತೊಳ್ಕೊಂಡ್ಬಿಡ್ತೀನಿ. ಆಮೇಲೆ ಇದ್ರ ಜೊತೆನೇ ಸ್ವಲ್ಪ ನಾನು ಹೇಳಿದೆ ಅಲ್ವಾ, ಅಡುಗೆನೂ ಕೂಡ ಮಾಡ್ಕೊಬೇಕು ಸಾಂಬಾರು ಅಂತ, ಅದನ್ನು ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಒನ್ ಟೈಮಲ್ಲಿ ನಾನು ಎರಡೂ ಕೆಲಸನೂ ಮಾಡಬೇಕು. ಸೊ ಗೊಜ್ಜು ಆಲ್ರೆಡಿ ರೆಡಿ ಆಯಿತು. ಸೊ ಬಂದಾಗಷ್ಟೇ ಚಪಾತಿ ಹರ್ಕೊಡೋದು ಅಂತ ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ. ಇನ್ನೇ ನನ್ನ ಹಸ್ಬೆಂಡು ಬರೋ ಟೈಮ್ ಆಗ್ತಾ ಆಯಿತು. ಅವ್ರು ಬೆಳಗ್ಗೆನೇ ಎದ್ದೋಗಿರ್ತಾರೆ, ಟಿಫನ್ಗೆ ಬಂದ್ಬಿಡ್ತಾರೆ ಮನೆಗೆ. ಸೊ ಅವ್ರು ಬಂದಮೇಲೆ ನಾನು ಚಪಾತಿ ಲಟ್ಟಿಸ್ಕೊಡ್ತೀನಿ. ಅದಕ್ಕೆ ಮುಂಚೆನೇ ನಾನು, ನಮ್ಮಪ್ಪ, ನನ್ನ ಮಗ ಎಲ್ಲ ತಿಂದ್ಬಿಟ್ಟಿರ್ತೀವ್ರು. ಯಾಕಂದರೆ 10, 10:30ಗೆ ಬಂದ್ಬಿಡ್ತಾರಲ್ವ, ಹಂಗಾಗಿ. ಚಪಾತಿ ದೋಸೆ ಅಂದರೆ ಮಾತ್ರ ಕೆಲಸ ಸ್ವಲ್ಪ ನಿಧಾನಕ್ಕಾಗುತ್ತೆ. ಯೂಶ್ವಲಿ ಅದು ಬಿಸಿ ಬಿಸಿದೇ ತಿನ್ಬೇಕಲ್ವಾ, ಎಷ್ಟೊತ್ತಾದರೂ ಮುಗಿಯಲ್ಲ ಕೆಲಸಗಳು. ಸೊ ನಂದಂತೂ ಟಿಫನ್ ಆಯಿತು.
ಇವತ್ತು ಒಂದು ಶಾಕಿಂಗ್ ವಿಚಾರ ಏನಾಯಿತು ಅಂತಂದರೆ, ಮಿಷಿನ್ಗೆ ಕರೆಂಟ್ ಪಾಸ್ ಆಗಿರಲಿಲ್ಲ. ಸೊ ನಾನು ಅಂದ್ಕೊಂಡೆ, ಓ ಮಿಷಿನೇ ಹಾಳಾಯಿತು ಅಂತ ಅಂದ್ಕೊಂಡು. ಸದ್ಯ ದೇವ್ರ ದಯದಿಂದ ಮಿಷಿನೆಲ್ಲ ಹಾಳಾಗಿದ್ದು, ಮಿಷಿನ್ಗೆ ಪಾಸ್ ಆಗುತ್ತಲ್ಲ ಕರೆಂಟು, ಸೊ ಆ ಸ್ವಿಚ್ ಏನೋ ಹೋಗಿತ್ತು ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ರು. ಆ ಬಟ್ಟೆಗಳ್ನ ಕೈಯಲ್ಲಿ ತೊಳೆಯೋದು ನೆನೆಸ್ಕೊಂಡ್ರೆ ಈ ಭಯನೇ ಆಗೋಗುತ್ತೆ. ಅಂದರೆ ಇವಾಗ ಫಸ್ಟ್ ಆಫ್ ಆಲ್ ಸ್ವಲ್ಪ ಚಳಿ ಇದೆ, ಇನ್ನು ಮಕ್ಕಳು ಬಟ್ಟೆ ತೊಳೆದೇ ಸ್ವಲ್ಪ ಕೈಯೆಲ್ಲ ಶೀತ ಧೂಳಿಗೆಲ್ಲಿ ಕೋಲ್ಡ್ ಆಗ್ಬಿಡುತ್ತೋ ಅನ್ನೋ ಭಯ. ಕಡಿಮೆ ಬಟ್ಟೆ ಅಂತೂ ಬೀಳಲ್ಲ. ಒಂದು ದಿನಕ್ಕೆ ನನ್ನ ಮಗ ಏನಿಲ್ಲ ಅಂದರೂ ಬಿಟ್ಟರೆ ಸುಮ್ಮನೆ 2-3 ಬಟ್ಟೆ ಬಿಚ್ಚಾಕ್ತಾನೆ. ನೆನೆಸ್ಕೊಳಕ್ಕೂ ಸ್ವಲ್ಪ ಭಯನೇ ಆಗೋಗುತ್ತೆ ನಂಗೆ ಬಟ್ಟೆ ತೊಳೆಯೋದು ಅಂತ ಅಂದ್ಕೊಂಡ್ರೆ.
ಯಾವುದನ್ನ?
ಇನ್ನೊಂದು ತಗೊಂಡಿದ್ದು.
ಹಾಂ,
ಅದು ಇದರಲ್ಲಿ ಇನ್ನೊಂದು ಕಂಪ್ನಿಯಲ್ಲಿ ಕೊಟ್ಬಿಟ್ಟಿದ್ದ.
ಮತ್ತೆ ಹೋಗ್ಬೇಕಾಯ್ತು ವಾಪಸ್.
GM ಅಲ್ಲಿ.
ನಿನ್ನ ಗೋಕುಲ ಸ್ವಿಚ್ ಆಫ್ ಆನ್ ಮಾಡಿ ಕೆಡ್ಸಿರೋದು. ಹ್ಞೂ
ಓಡ್ ಬಂದು ಪಟ್ಟದ.
ಹಿಂಗೆ ಗೈಸ್ ನೋಡಿ, ನಾನು ಬೆಳಗ್ಗೆಯಿಂದನೂ ಇವಳಿಗೆ ರಾಗಿ ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಇವಳೇನು ಒಂದು 10 ನಿಮಿಷನ ನಮ್ಮನ್ನೇ ಬಿಟ್ಟೆ ಇರೋದೇ ಇಲ್ಲ ಅನ್ನೋ ಥರ ಕಾಡ್ತಾ ಇದ್ದಾಳೆ. ಏನು ಒಂದು ಆ ಕಡೆ ಈ ಕಡೆ ಹೋದರೂ ಕೂಡ ಜೋರಾಗಿ ಕಿರ್ಚ್ಕೊಳ್ಳೋದು, ನಾನು ಎತ್ಕೊಂಡು ಓಡಾಡಲಿ. ಇವಳ ಇಂಟೆನ್ಷನ್ ಏನಪ್ಪ ಅಂತಂದರೆ, ನಾನು ನೋಡ್ತಾ ಇದ್ದೀನಲ್ಲ ಒಂದು ವಾರದಿಂದ, ನಾನು ಏನು ಮಾಡ್ತೀನಿ, ಎಲ್ಲಿಗೆ ಹೋಗ್ತೀನಿ, ಪ್ರತಿಯೊಂದೂ ಇವಳು ನೋಡಬೇಕು. ನಾನು ಫ್ರಿಜ್ ಡೋರ್ ಓಪನ್ ಮಾಡಿದ್ರೆ ಅದರೊಳಗಡೆ ಏನೈತೆ ಅಂತ ನೋಡಬೇಕು, ಯಾವುದಾದ್ರೂ ಒಂದು ಪಾತ್ರೆ ತೊಗೊಂಡ್ರೆ ಅದರ ಸೌಂಡು ಎಲ್ಲದನ್ನೂ ಆಲಿಸ್ತಾಳೆ. ಸೊ ಹಂಗಾಗಿ ಇವಳು ಕಣ್ಣು ಬಿಟ್ಟ ತಕ್ಷಣ ಯಾರಾದರೂ ಒಬ್ರು ಎತ್ಕೊಬೇಕು, ಇಲ್ಲ ಅವಳ ಜೊತೆನೇ ಬ್ಯುಸಿಯಾಗಿ ಆಟಾಡ್ತಾ ಇದ್ದರೆ ಮಾತ್ರ ನಾವೇನಾದರೂ ಮಾಡ್ಕೊಬೋದು, ಇಲ್ಲ ಅಂದರೆ ಬಿಡಲ್ಲ. ಯಾರಲ್ಲಿ ನೋಡ್ತಿರೋದು? ಅಮ್ಮಂಗೆ ತೊಂದರೆ ಕೊಡ್ತಿರೋದು ಯಾರಲ್ಲಿ? ಚಿನಿ ಯಾರಮ್ಮಲ್ಲಿರೋದು? ಆಯ್ ಮಾಡು, ಕರಿ. ಅಲ್ಲಿ ಲಿಶಕ್ಕೆ ಅದಾಳೆ, ಕರೀಲಿ. ಲಿಶಮ್ಮ ಬಾ ಬಾ.
ಮತ್ತು ನಾನು ಇವಾಗ ಇನ್ನೊಂದು ಇಂಟ್ರಡಕ್ಷನ್ ವಿಡಿಯೋ ತೊಗೊಂಡಿದ್ದೀನಿ, ಯಾಕಂದರೆ ಒಬ್ರಿಗೆ ಕಳಿಸ್ಬೇಕಿತ್ತು, ಒಬ್ಬರು ಯೂಟ್ಯೂಬರ್ಗೆ. ಸೊ ಹಂಗಾಗಿ ಮತ್ತೊಂದು ವಿಡಿಯೋ ತೊಗೊಂಡಿದ್ದೀನಿ ಈಗ.
Hi guys, welcome back to my channel Snehaloka. ನನ್ನ ಹೆಸರು ಬಂದ್ಬಿಟ್ಟು ಯಮುನಾ. Snehaloka ಯಾಕೆ ಹೆಸರಿಟ್ಟೆ ಅಂತಂದರೆ, ಈ ಜರ್ನಿನಲ್ಲಿ ನಮಗೊಬ್ರಿಗೊಬ್ರು ಸಪೋರ್ಟ್ ಮಾಡೋದು ಫ್ರೆಂಡ್ಸ್ ಆಗಿರ್ತಾರೆ. ಸೊ ಅದರಿಂದ ನನ್ನ Snehaloka ಯಮು ವ್ಲಾಗ್ ಕನ್ನಡ ಅಂತ ಇಟ್ಟಿದ್ದೀನಿ. ಸೊ ನಂದು ಜರ್ನಿ ಅಂದರೆ ಲೈಫ್ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು 3 ಮಂತ್ಸ್ ಆಯಿತು. ಈ 3 ಮಂತ್ಸಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿಬಿಟ್ಟು ಒಂದು 450 ಮೆಂಬರ್ಸ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಆಲ್ಮೋಸ್ಟ್ ಈ ಯೂಟ್ಯೂಬ್ ಜರ್ನಿ ಯಾಕೆ ಅಂತ ಕೇಳಿದರೆ, ಒಂದೇ ಬೇಸಿಕ್ ಒಂದು ಅರ್ನಿಂಗ್ಸ್. ಇವಾಗ ಕಷ್ಟಪಡೋಣ, ಫ್ಯೂಚರ್ ಏನಾದರೂ ನಮ್ಮ ಲಕ್ ಚೆನ್ನಾಗಿದ್ರೆ ಒಂದು ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ನೇ ಯಾಕೆ ನೋಡಬೇಕು, ಯಾಕೆ ಸಬ್ಸ್ಕ್ರೈಬ್ ಆಗಬೇಕು ಅಂತಂದರೆ, ನನ್ನ ಚಾನಲಲ್ಲಿ ಮಿಕ್ಸ್ ಕ್ಯಾಟಗರಿ ಇರುತ್ತೆ. ಲೈಕ್ ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ಒಂದು ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಮತ್ತು ಮಗಳು ಚಿಕ್ಕವಳಾಗಿರೋದ್ರಿಂದ ಒಂದು ಫುಡ್ಡು ರೊಟೀನ್ ಏನಿದೆ ಡೈಲಿ ಅದನ್ನು ತೋರಿಸ್ತಾ ಇದ್ದೀನಿ, ಮತ್ತು ಹೊರಗಡೆ ಟ್ರಾವೆಲ್ದು. ಸೊ ಈ ಥರ ಒಂದು ಕ್ಯಾಟಗರಿನಲ್ಲಿ ಒಂದೇ ಒಂದು ಅಂದರೆ ಒಂದೇ ಥರ ಕಂಟೆಂಟ್ ಕೊಡದೇ ಇರೋ ಮಿಕ್ಸ್ ಕ್ಯಾಟಗರಿನಲ್ಲಿ ನಾನು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಯೂಟ್ಯೂಬ್ ಜರ್ನಿ ಸ್ವಲ್ಪ ಸಕ್ಸಸ್ ಆಗಬೇಕು ಅಂತಂದರೆ ನಿಮ್ಮ ಸಪೋರ್ಟು ತುಂಬ ಮುಖ್ಯ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.
ಈ ಮತ್ತೆ ಒಂದು ಇಂಟ್ರೊಡಕ್ಷನ್ ವಿಡಿಯೋ ನೆನ್ನೆ ಯಾಕೆ ತಗೊಂಡೆ ಅಂತಂದರೆ, ಒಬ್ಬರು ಯೂಟ್ಯೂಬರ್ ಹೇಳಿದ್ರು, ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ತಮ್ಮ ಇಂಟ್ರಡಕ್ಷನ್ ಲೈಕ್ ನಿಮ್ಮದು ಚಾನಲ್ ಹೆಸರು ಮತ್ತು ಏನು ಚಾನಲಲ್ಲಿದೆ ಆ ಥರದ್ದೆಲ್ಲ ಇನ್ಫಾರ್ಮೇಷನ್ ಕೊಟ್ಟರೆ ನನ್ನ ಪೇಜಲ್ಲಿ ಅಪ್ಲೋಡ್ ಮಾಡ್ತೀನಿ ಒಂದು ಪರ್ಟಿಕ್ಯುಲರ್ ಡೇ ಅಂತ ಹೇಳಿದ್ದಾರೆ. ಸೊ ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಅವ್ರಿಗೂ ಕೂಡ ಇದೆ. ಸೊ ಹಂಗಾಗಿ ಮಾಡಿದ್ದೀನಿ.
ಎಲ್ಲೋಗ್ತಿದ್ದೀರಾ ಗೋಕುಲಿಗ? ಎಲ್ಲೋಗ್ತಿದ್ದೀರಾ ಗೋಕುಲ? ಚಿನ್ನಿ
ಅವನು ಯಾರನ್ನೋ ಶೂಟ್ ಮಾಡೋಕ್ಕೆ ಆಚೆ ಕಡೆ ಗನ್ ತಗೊಂಡು ಹೋಗ್ತಾ ಇದ್ದಾನಂತೆ, ಅವ್ರ ಅಪ್ಪನೂ ಕರ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ ಅವನು.
ಹೊಡಿತಾನಲ್ಲ.
ಅಂತೂ ಇಂತೂ ರಾಗಿ ಸರಿ ಮಾಡೋದಕ್ಕೆ ಟೈಮ್ ಬಂತು. ನನ್ನ ಮಗಳು ಮಲಗಿಬಿಟ್ಲು, ಹಂಗಾಗಿ ಸ್ವಲ್ಪ ಬೇಗ ಬೇಗ ಮುಗಿಸ್ಕೊಬಿಡೋಣ ಅಂತ ಬಂದಿದ್ದೀನಿ. ಯೂಶ್ವಲಿ ಅವಳಿದ್ರೆ ಇದೆಲ್ಲ ಕಂಪ್ಲೀಟಾಗಿ ಡೆಡಿಕೇಟಾಗಿ ಮಾಡ್ಕೊಳಕ್ಕಂತೂ ಆಗಲ್ಲ. ನಾನು ಮೊನ್ನೆನೇ ರಾಗಿ ಎಲ್ಲ ತೊಳೆದ್ಬಿಟ್ಟು ಒಂದು ದಿನ ಪೂರ್ತಿ ಮೊಳಕೆ ಬರ್ಸಿದ್ದೆ. ಇವತ್ತು ನೈಟ್ ಕಟ್ಟಿಟ್ರೆ ಹಗಲೆಲ್ಲ ಮೊಳಕೆ ಬಂದು ತಿರ್ಗಾ ದಿನ ತೆಗ್ದಿದ್ದೆ, ಚೆನ್ನಾಗಿ ಮೊಳಕೆ ಬಂದಿದ್ವು. ಇದನ್ನು ಚೆನ್ನಾಗಿ ಆರಿಸ್ದೆ. ಆರಿಸೋದಂದ್ರೆ ಬಿಸಿಲಲ್ಲಿ ಆರಿಸ್ಲಿಲ್ಲ ನಾನು, ಫ್ಯಾನ್ಗಳಲ್ಲಿ ಚೆನ್ನಾಗಿ ಒಣಗಿಸಿದ್ದೀನಿ. ನೀಟಾಗಿ ಗರಿ ಗರಿಯಾಗಿ ಒಣಗಬೇಕದು. ಅದಾದಮೇಲೆ ನಾನು ಸರಿ ಏನೇನು ಬೇಕು ಅಂತ ನಾನು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡಿದ್ದೆ, ಇದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಗೋಕುಲ್ ಕೊಡಬೇಕಾದ್ರೆ ಬರೀ ರಾಗಿದು ಮಾತ್ರ ಕೊಟ್ಟಿದ್ದೆ, ಪ್ಯೂರ್, ಅದಕ್ಕೆ ಯಾವ ಕಾಳನ್ನು ಮಿಕ್ಸ್ ಮಾಡಿರಲಿಲ್ಲ. ಯಾಕಂದರೆ ಅವನಿಗೆ ನಾನು ಸ್ಟಾರ್ಟ್ ಮಾಡಿದ್ದು 6th month complete ಆಗಿತ್ತು, ಆವಾಗಿಂದ ಕೊಟ್ಟೆ. ಇವಳಿಗೆ ಆಲ್ರೆಡಿ 8 ಮಂತ್ ರನ್ನಿಂಗ್ ಇರೋದ್ರಿಂದ ಇಷ್ಟು ಕೊಟ್ಟರೊಳಗೆ ಡೈಜೆಷನ್ ಆಗುತ್ತೆ ಅನ್ನೋ ಒಂದು ಐಡಿಯಾ ಇದೆ. ಇದನ್ನು ಕೂಡ ಎಲ್ಲ ಎರಡೆರಡೆ ಸ್ಪೂನ್ ತೊಗೊಂಡಿರೋದು, ಯಾಕಂದರೆ ಒಂದು ವರ್ಷ ಮೇಲ್ಪಟ್ಟಂದರೆ ಎಲ್ಲ ಸ್ವಲ್ಪ ಜಾಸ್ತಿ ತೊಗೋಬೋದು. ನಾನು ಹೇಳ್ದಂಗೆ ಒಂದೊಂದು ಕಾಲು ಕಾಲು ಕೆಜಿ ಹಾಕ್ಕೊಂಡು ಒಂದೆರಡು ಕೆಜಿ ರಾಗಿಗೆ ಮಾಡ್ಕೊಂಡಿದ್ದೆ. ಬಟ್ ಇವಳಿಗೆ 8 ಮಂತ್ ಆಗಿರೋದ್ರಿಂದ ಇವಾಗ ಎಲ್ಲ ಎರಡೆರಡು ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ 1 ಕಪ್ ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಎಲ್ಲ ಎರಡೆರಡು ಸ್ಪೂನ್ ತೊಗೊಂಡ್ರೆ 1 ಬೌಲ್ ಅಕ್ಕಿ ತೊಗೊಂಡಿದ್ದೀನಿ ರಾಗಿಗೆ. ಅದು ಸುಮಾರು 3/4 ಕೆಜಿ ರಾಗಿ ಇದೆ, 1 ಬೌಲ್ ಅಕ್ಕಿ, ಇನ್ನು ಮಿಕ್ಕಿದ್ದೆಲ್ಲ ಎರಡೆರಡು ಸ್ಪೂನು. ಮಕ್ಕಳಿಗೆ ನಾವು ಏನೇ ಕೊಡ್ಬೇಕಂದ್ರೂ ಸ್ವಲ್ಪ ಭಯನೇ ಅಲ್ವಾ, ಓಕೆ ಮಕ್ಕಳಿಗೆ ಇದು ಸರಿ ಹೋಗುತ್ತಾ ಹೋಗಲ್ವಾ ಅನ್ನೋ ಥರನೇ ಇರುತ್ತೆ. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಅವರಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ, ಅದು ನಮಗೆ ಗೊತ್ತಾಗಲ್ವಾ, ಸುಮ್ಮನೆ ಕಿರಿಕಿರಿ ಮಾಡ್ತಾರೆ. ಸೊ ಇನ್ನು ರಾಗಿನ ಏನು ನಾನು ಮೊಳಕೆ ಕಟ್ಕೊಂಡಿದ್ದೀನಿ ಅಲ್ವಾ, ಅದನ್ನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕೆಂಪಗಾಗೋ ಥರ ಹುರ್ಕೊಬೇಕು, ತುಂಬ ಒತ್ತಬಾರ್ದು. ಮತ್ತೆ ನೀಟಾಗಿ ಒಂದು ಅದಕ್ಕೆ ಕೆಂಪಗೆ ಗಮ್ಮಂತ ಸ್ಮೆಲ್ ಬರುತ್ತೆ, ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಒಂದೆರಡು ಸರ್ತಿ ಹುರ್ಕೊಂಡು ಅದಾದ್ಮೇಲೆ ಎಲ್ಲ ಕಾಳುಗಳ್ನು ಇದೇ ಥರನೇ ನಾನು ಹುರ್ಕೊಂಡಿದ್ದೀನಿ.
ಅಕ್ಕಿ ಒಂದು ಬೌಲ್ ತೊಗೊಂಡಿದ್ದೀನಿ ಆಲ್ರೆಡಿ ನಾನು ಹೇಳ್ದಂಗೆ ನೋಡಿ, ಒಂದು ಬೌಲ್ ಕಂಪ್ಲೀಟಾಗಿ ನಾನು ಅದು ಸುಮಾರು ಒಂದು 3/4 kg ರಾಗಿ ತೊಗೊಂಡಿದ್ದೀನಿ. ಒಂದು 3/4 kg ರಾಗಿಗೆ ಇದೆಲ್ಲ ಒಂದೊಂದು ಎರಡೆರಡು ಸ್ಪೂನು ಮೂರು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ತೀರಾ ಎಕ್ಸಾಕ್ಟ್ ಅಂದರೆ ಒಂದು ಎರಡೆರಡು ಸ್ಪೂನ್, ಯಾಕಂದರೆ ಅವಳಿನ್ನೂ ಫಸ್ಟ್ ಟೈಮ್ ನಾನು ಅವಳಿಗೆ ರಾಗಿ ಸರಿ ಕೊಡ್ತಾ ಇರೋದ್ರಿಂದ.
ಅಕ್ಕಿ ಆದಮೇಲೆ ನಾನು ಕಡಲೆಕಾಳು, ಹೆಸರು ಕಾಳು, ಆಮೇಲೆ ಮೆಂತ್ಯ ಎಲ್ಲದನ್ನು ಕೂಡ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ನಾವು ಮಕ್ಕಳಿಗೆ ಸರಿ ಅಂತ ಮಾಡಿದಾಗ ಸ್ವಲ್ಪ ದೊಡ್ಡರಾದ್ಮೇಲೆ ಎಲ್ಲದನ್ನು ಕ್ವಾಂಟಿಟಿ ಜಾಸ್ತಿ ಹಾಕಿದ್ರು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಮಕ್ಕಳ ಜೊತೆ ಕೂಡ ನಮಗೂ ಸ್ವಲ್ಪ ಕೈಕಾಲು ನೋವು ಈ ಥರ ಎಲ್ಲ ಬಂದರೆ ಇದನ್ನ ಒಂದು ವಾರ ತಗೊಂಡ್ರು ಸಾಕು, ನಮಗೂ ಕೂಡ ಹುಷಾರಾಗತ್ತೆ. ಸೊ ನಾನು ಇದನ್ನ ಟ್ರೈ ಮಾಡಿದ್ದೀನಿ. ಗೋಕುಲ್ ಲಾಸ್ಟಲ್ಲಿ ಕುಡಿಲಿಲ್ಲ, ಅದು ನಾನೇ ಕುಡ್ದಿದ್ದೆ.
ಈಗ ನಾನು ಹೆಸರು ಕಾಳು ತೊಗೊಂಡೆ. ಇದು ನೋಡಿ ಎರಡೇ ಸ್ಪೂನ್ ಇರೋದು, ಜಾಸ್ತಿ ತೊಗೊಂಡಿಲ್ಲ. ಫಸ್ಟ್ ಟೈಮ್ ಏನು ಮಾಡ್ತೀವಿ ಮಕ್ಕಳಿಗೆ ಅದೆಲ್ಲ ಸ್ವಲ್ಪ ಟ್ರಯಲ್ ಬೇಸಸಲ್ಲೇ ಕೊಡಬೇಕಲ್ಲ, ಹಂಗಾಗಿ ನಾನು ಎಲ್ಲ 2 2 ಸ್ಪೂನೇ ತೊಗೊಂಡಿರೋದು. ಎಲ್ಲ ಜೀರಿಗೆನೂ 1 ಸ್ಪೂನು, ಇದು ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರು ನಡೆಯುತ್ತೆ. ಬಟ್ ಈಗ ಸದ್ಯಕ್ಕೆ ನಾನು ಒಂದೇ ಸ್ಪೂನ್ ತೊಗೊಂಡಿರೋದು. ಅವಳಿಗೂ ಕಷ್ಟ ಆಗಬಾರ್ದು, ಯಾವ ಮಕ್ಕಳಾದ್ರೂ ಆಗಲಿ. ನಾವು ಫಸ್ಟ್ ಟೈಮು ಫುಡ್ ಕೊಡ್ತಾ ಇದ್ದೀವಿ ಅಂತಂದಾಗ ಅವಕ್ಕೆ ಅರಗಿಸ್ಕೊಳ್ಳೋ ಶಕ್ತಿ ಇರಬೇಕು. ಯಾಕಂದರೆ ಬರೀ ಹಾಲಲ್ಲಿ ಮಾತ್ರ ಇರ್ತಾರಲ್ವ ಅವ್ರು ಇವಾಗ. ತುಂಬ ಈಸಿಯಾಗಿ ಡೈಜೆಷನ್ ಆಗೋವಂಥ ಫುಡ್ನ ಫಸ್ಟ್ ನಾವು ಟ್ರಯಲ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಕೊಟ್ಟರೆ ನಡೆಯುತ್ತೆ.
ಈಗ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಪರ್ಟಿಕ್ಯುಲರಾಗಿ ಏನಕ್ಕೆ ಹಾಕೋದಂತಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ ಮಕ್ಕಳಿಗೆ ಅನ್ನೋ ರೀಸನಿಂದ ಒಂದೆರಡು ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಕೆಲವರು ಅವ್ರಿಗೆ ಗೊತ್ತಿರೋ ಥರ ಮಾಡ್ಕೊತಾರೆ, ಇಲ್ಲಿ ನನಗೆ ಗೊತ್ತಿರೋ ಥರ ನಾನು ಕೇಳಿ ಈ ಥರ ಮಾಡ್ಕೊತಾ ಇದ್ದೀನಿ. ಬಾದಾಮಿ, ಗೋಡಂಬಿ ಇದೆರಡನ್ನೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ.
ಫೈನಲಿ ನಮ್ಮದು ಸರಿದು ಏನೇನು ಹಾಕಬೇಕು ಎಲ್ಲ ಮುಗಿಸ್ಕೊಂಡು ನೋಡಿ ಏನು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದನ್ನು ನಾಳೆ ನಾನು ಮಿಕ್ಸಿನೇ ಮಾಡ್ಕೊತೀನಿ, ಯಾಕಂದರೆ ಇದು ಜಾಸ್ತಿ ಇಲ್ಲ ನಾನು ಮಿಷಿನಿಗೆ ಕೊಟ್ಟು ಕಳ್ಸೋದಕ್ಕೆ. ಸೊ ಇದಾದಮೇಲೆ ನನ್ನ ಮಗಳು ಯಾವ ಥರ ತಿಂತಾಳೆ ನೋಡಬೇಕು ನಾನು.
ಫೈನಲಿ ಫ್ರೆಂಡ್ಸ್, ಇವತ್ತು ನಾನು ಏನು ಅಂದ್ಕೊಂಡಿದ್ದೆ ರಾಗಿ ಸರಿ ಮಾಡಬೇಕು ಅಂತ, ಇವತ್ತು ಕಂಪ್ಲೀಟ್ ಆಯಿತು. ನಾಳೆ ಪೌಡ್ರ್ ಮಾಡಿಬಿಟ್ಟು ಮಗಳಿಗೆ ಸರಿ ಮಾಡಿ ತಿನ್ನಿಸಿ ನಿಮಗೊಂದು ವಿಡಿಯೋ ಹಾಕ್ತೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಿಮಗೆ ಏನು ಅನ್ನಿಸ್ತು, ನೀವು ಯಾವ ಥರ ಮಾಡ್ತೀರಾ, ಇದೇ ಥರ ಇಲ್ಲ ಬೇರೆ ಥರನ ಅಂತ ಹೇಳ್ಬಿಟ್ಟು, ಓಕೆನಾ? Thank you so much. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.